ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ನಾನು Shashidhar Bhat. ಏನು ರಿಪಬ್ಲಿಕ್ ಟಿವಿಯ ಮುಖ್ಯಸ್ಥರಾದಂತಹ ಅರ್ನಾಬ್ ಗೋಸ್ವಾಮಿ ಅವರ ಮೇಲೆ ನಡೆದಿದೆ ಎನ್ನಲಾದ ಹಲ್ಲೆ ಯತ್ನ, ಅದನ್ನು ನಾವೆಲ್ಲರೂ ಖಂಡಿಸಲೇಬೇಕು. ಹಿಂಸಾಚಾರವನ್ನು ಯಾರೂ ಕೂಡ ಡಿಫೆಂಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಮಾಡಿಕೂಡುದು. ಯಾರ ಮೇಲೆ ಹಿಂಸೆ ನಡೆದರೂ ಕೂಡ ನಾವು ಅದನ್ನು ವಿರೋಧಿಸಬೇಕು. ನಮ್ಮ ವಿರೋಧಿಗಳ ಮೇಲೆ ನಡೀಲಿ, ಇನ್ನೊಬ್ಬರ ಮೇಲೆ ನಡೀಲಿ, ಹಿಂಸೆಯನ್ನು ವಿರೋಧಿಸುವುದು ಜನತಂತ್ರ ವ್ಯವಸ್ಥೆಯಲ್ಲಿ ಭಾಳ ಮುಖ್ಯ. ಅರ್ನಾಬ್ ಗೋಸ್ವಾಮಿ ಅವರೊಬ್ಬ ಪತ್ರಕರ್ತರು. ಮುಂಬೈನಲ್ಲಿ ತಮ್ಮ ಹೆಂಡತಿಯ ಜೊತೆ ಅವರು ಬರ್ತಿರ್ತಾರೆ. ಆ ಸಂದರ್ಭದಲ್ಲಿ ಇಬ್ಬರು ಮೋಟರ್ ಬೈಕ್ನಲ್ಲಿ ಬಂದು ಅಡ್ಡಗಟ್ಟುತ್ತಾರೆ. ಯತ್ನ ನಡೀತು. ಇದಾದ ಮೇಲೆ ಯಾವುದೋ ಅಂತಾರಾಷ್ಟ್ರೀಯ ಹಲ್ಲೆಯ ಯತ್ನ ಅನ್ನುವ ರೀತಿಯಲ್ಲಿ ಅದಕ್ಕೊಂದು ಪ್ರಚಾರವನ್ನು ಅವರೇ ಕೊಟ್ಕೋತಾರೆ. ಏನು ಇಂಡಿಯಾದ ಪ್ರೆಸ್ ಗಿಲ್ಡ್ಗೆ ತಾವು ರಾಜೀನಾಮೆ ಕೊಟ್ಟಿದ್ದನ್ನು ಅವರು ಪ್ರಕಟ ಮಾಡ್ತಾರೆ ಅರ್ನಾಬ್ ಗೋಸ್ವಾಮಿ. ಅದಾದ ಮೇಲೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಾಯಕರ ನಡುವೆ ಕೆಸರೆರಚಾಟ ಪ್ರಾರಂಭ ಆಗುತ್ತೆ. ಒಬ್ಬರ ಮೇಲೆ ಒಬ್ಬರು ದೂರ್ತಾ ಕೊನೆಗೆ ಶ್ರೀಮತಿ ಸೋನಿಯಾ ಗಾಂಧಿಯವರನ್ನು ಕೂಡ ಈ ವಿವಾದಕ್ಕೆ ಎಳೆಯಲಾಗುತ್ತೆ. ಒಂದು ದಿನಗಳ ಕಾಲ ಸತತವಾಗಿ ಇದು ಕೊರೋನಾಕ್ಕಿಂತ ಹೆಚ್ಚು ಪ್ರಚಾರವನ್ನು ಅವರ ವಾಹಿನಿಯಲ್ಲಿ ನೀಡಲಾಗುತ್ತೆ, ರಿಪಬ್ಲಿಕ್ ಟಿ ವಿಯಲ್ಲಿ. ನಾನು ಮೊದಲೇ ಹೇಳಿದೆ, ನಾನು ಹಲ್ಲೆಯನ್ನು ಖಂಡಿಸ್ತೀನಿ ಅಂತ. ಆದರೆ ಇದು ಹಲವು ಮುಖ್ಯ ಪ್ರಶ್ನೆಗಳನ್ನು ಎತ್ತಿ ಹಿಡಿಯುತ್ತೆ. ಇಬ್ಬರು ಏನಿದ್ದಾರೆ ಅವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಆಗಿರ್ಬೋದು, ಅಲ್ಲದೇನೂ ಇರ್ಬೋದು. ಅರ್ಣಬ್ ಹೇಳಿದಾಗೆ ಅವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ಅಂದ್ಕೊಳ್ಳೋಣ. ಕಾಂಗ್ರೆಸ್ ಪಕ್ಷದ ಯಾವುದೋ ಒಬ್ಬ ಕಾರ್ಯಕರ್ತ ಮಾಡಿದರೆ ಪಕ್ಷದ ಅಧ್ಯಕ್ಷ ಏನೋ ಹಂಗಾಮಿ ಅಧ್ಯಕ್ಷನೋ ಇದ್ರ ಎಷ್ಟರ ಮಟ್ಟಿಗೆ ಅದರ ಜವಾಬ್ದಾರಿ ಹೊರಬೇಕು ಅನ್ನುವುದು ಒಂದು ಪ್ರಶ್ನೆ. ಬಟ್ ಈ ದೇಶದಲ್ಲಿ ಎಲ್ಲವೂ ರಾಜಕೀಕರಣಗೊಳ್ಳುವ ಒಂದು ಪರಿಸ್ಥಿತಿ ಇದೆ. ಇಬ್ಬರು ಬಂದು ಹಲ್ಲೆ ಮಾಡ್ತಾರಪ್ಪ.
ಸೊ ಈ ರೀತಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿಸುವುದು ಅಥವಾ ಮಾಡುವುದೇನಿದೆ ಅದು ಹೊಸ್ತಲ್ಲ. ಅದರ ಜೊತೆಗೆ ಏನು ಅರ್ನಬ್ ಗೋಸ್ವಾಮಿ ಅವರ ಬೆಂಬಲಕ್ಕೆ ನಿಂತಿರುವ ಭಾರತೀಯ ಜನತಾ ಪಕ್ಷ ಈಗ ತುರ್ತು ಪರಿಸ್ಥಿತಿಯ ಕಾಲಕ್ಕೆ ಬರ್ತಾ ಇದೆ. ತುರ್ತು ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಮಾಡಿದ ಕೆಲಸವನ್ನೇ ಸೊ ಈಗಲೂ ಮುಂದುವರಿಸಿದೆ. ಈ ರೀತಿಯ ಆರೋಪಗಳನ್ನ ಮಾಡಿದರೆ ಜಾವಡೇಕರ್ರಿಂದ ಹಿಡಿದು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರು ಕೂಡ ಸತತವಾಗಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಜನತಂತ್ರದ ಕಗ್ಗೊಲೆ ಆಗ್ಬಿಟ್ಟಿದೆ, ನಾಶ ಆಗ್ಬಿಟ್ಟಿದೆ ಅನ್ನುವ ಮಾತನ್ನು ನಡ್ಡಾ ಕೂಡ ಆಡಿದ್ದಾರೆ. ಸೊ ಇದಕ್ಕೆಲ್ಲ ಅವರು ಕಾಂಗ್ರೆಸ್ಸನ್ನು ಹೊಣೆಗಾರರನ್ನಾಗಿ ನಡ್ಡಾ ಮಾಡಿದ್ದಾರೆ. ಆದರೆ ಈ ದೇಶದಲ್ಲಿ ಜನತಂತ್ರ ಇದೆಯೋ ಇಲ್ಲೋ ಅಂತ ನಾವು ಬೇರೆಯವ್ರನ್ನ ಕೇಳಬೇಕಾಗಿಲ್ಲ, ನಮ್ಮೊಳಗೆ ನಾವು ಪ್ರಶ್ನೆ ಮಾಡ್ಕೋಬಹುದು. ಅದರ ಜೊತೆಗೆ ಇವತ್ತು ಈ ರೀತಿಯ ಹಿಂಸಾಚಾರ ಇಂಥದ್ದು ಬಂದಿದ್ದರೆ ಈಗ ಅಧಿಕಾರದಲ್ಲಿರುವ ಪಕ್ಷ ಅದಕ್ಕೆ ಜವಾಬ್ದಾರರಾಗಬೇಕು, ಪ್ರತಿಪಕ್ಷ ಜವಾಬ್ದಾರರಾಗಬೇಕು. ಒಬ್ಬ ಪತ್ರಕರ್ತರ ಮೇಲೆ ಹಲ್ಲೆ ನಡೆಯುವ ವಾತಾವರಣ ಈ ದೇಶದಲ್ಲಿ ನಿರ್ಮಾಣ ಆಗಿದ್ದರೆ ಅದರ ಹೊಣೆಗಾರಿಕೆಯನ್ನು ಭಾರತೀಯ ಜನತಾ ಪಕ್ಷ ಹೊರಬೇಕು ಅಥವಾ ಪ್ರತಿಪಕ್ಷವಾದ ಕಾಂಗ್ರೆಸ್ ಹೊರಬೇಕು ಅಥವಾ ಎರಡೂ ಪಕ್ಷಗಳು ಹೊರಬೇಕು. ಕೇವಲ ಹೇಳಿಕೆಗಳನ್ನು ನೀಡುವ ಮೂಲಕ ತಿಪ್ಪೆ ಸಾರಿಸುವ ಕೆಲಸ ಏನಿದೆ ಅದನ್ನು ಮಾಡಬಹುದಾ ಅಂತ. ನಾನು ಯಾವ ರೀತಿಯ ಪತ್ರಕರ್ತರಾಗಿದ್ದಾರೆ ಅನ್ನೋದರ ಬಗ್ಗೆ ಮಾತನಾಡಲ್ಲ. ಸನ್ಮಾನ್ಯ ಗೋಸ್ವಾಮಿ ಅವರು, ಅರ್ನಬ್ ಗೋಸ್ವಾಮಿ ಅವರು, ಅವರು ಭಾರತೀಯ ಜನತಾ ಪಕ್ಷದ ಬೆಂಬಲಿಗರಾಗಿದ್ದಾರೆ, ನಮ್ಮದೇನು ಆಕ್ಷೇಪ ಇಲ್ಲ. ಅವರು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಂತೆ ಕೆಲಸ ಮಾಡ್ತಿದ್ದಾರೆ, ನಮ್ಮದೇನು ಅದಕ್ಕೆ ಆಕ್ಷೇಪ ಇಲ್ಲ. ಈ ಜಗತ್ತಿನಲ್ಲಿ ಏನು ನಡೆದರೂ ಅದಕ್ಕೆ ಕಾಂಗ್ರೆಸ್ ಹೊಣೆಗಾರರು ಅಂತ ಅರ್ನಬ್ ಹೇಳ್ತಾರೆ, ನಂದೇನು ಅದಕ್ಕೆ ಆಕ್ಷೇಪ ಇಲ್ಲ, ಅದು ಅವರ ಅಭಿಪ್ರಾಯ. ಎಲ್ಲೋ ಮಳೆ ಬರ್ದರೆ ಬರದೇ ಇದ್ದರೆ ಅದಕ್ಕೆ ಕಾಂಗ್ರೆಸ್ ಜವಾಬ್ದಾರಿ ಅಂತಾರೆ ಅರ್ನಬ್, ನಂದೇನು ಆಕ್ಷೇಪ ಇಲ್ಲ. ಕೊರೋನಾ ವೈರಸ್ ಬಂದ್ರಿ ಬರದೇ ಇರಲಿ ಅದು ಹೋಗಲಿ, ಅದಕ್ಕೂ ಕಾಂಗ್ರೆಸ್ ಹೊಣೆಗಾರರು ಅಂತಾರೆ ಅರ್ನಬ್, ಹೇಳಿ ನಂದೇನು ಆಕ್ಷೇಪ ಇಲ್ಲ. ಆದರೆ ಈ ಘಟನೆ ಪಡೆದುಕೊಂಡಂಥ ಪ್ರಚಾರ ಅರ್ನಬ್ ಒಂದು ಪ್ರಚಾರದ ಹುಚ್ಚಿಗೆ ಬಿದ್ರ ಅಂತ ನನಗೆ ಅನುಮಾನ ಸ್ಟಾರ್ಟ್ ಆಗ್ತಾ ಇದೆ. ಯಾಕೆಂದರೆ ಇಬ್ಬರು ಹಲ್ಲೆ ಮಾಡುವುದೇನಿದೆ ಬರುವುದೇನಿದೆ ಮಾಡಿಕೊಡುದು ಅಂತೇಳಿ, ಬಟ್ ಅವು ಪತ್ರಕರ್ತರ ಬದುಕಿನಲ್ಲಿ ಇದು ಹೊಸ್ತಲ್ಲ. ನನ್ನಂಥ ಸಾಮಾನ್ಯ ಪತ್ರಕರ್ತರೇ ನಾವು ಇಂಥದ್ದು ಸಾಕಷ್ಟು ಅನುಭವಿಸಿದ್ದೇವೆ. ನಾನು ಪತ್ರಿಕೋದ್ಯಮಕ್ಕೆ ಬಂದ ಕಾಲದಲ್ಲೇ ಎಂಬತ್ತರ ದಶಕದಲ್ಲೇ ಆ ಕಾಲದ ರಾಜಕಾರಣಿಗಳೇ ನನಗೆ ಹೆದರಿಸಿದ್ರು. ಡಾಕ್ಟರ್ ಜೀವರಾಜ್ ಆಳ್ವ, ನಂತರ ನನ್ನ ಸ್ನೇಹಿತರಾದರು ಬೇರೆ. ಅವ್ರು ಗುಂಡಾಗಳು ಕಳಿಸ್ತೀನಿ, ನಿನಗೆ ಓಪನ್ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಗುಂಡಾಗಳನ್ನ ಕಳಿಸಿ ನಿನ್ನ ಹೊಡೆಸ್ತೀನಿ ಅಂತಂದರು.
ನಂತರ ಎಲ್ಲರ ಪ್ರೆಷರ್ ಆದಮೇಲೆ ಅವರು ಕ್ಷಮೆ ಕೇಳಿದ್ರು. ಇಂಥ ಹಲವು ಅನುಭವಗಳು ನನಗೂ ಇವೆ. ನಾನು ಯಾವತ್ತೂ ಕೂಡ ಅದನ್ನು ಸಾರ್ವಜನಿಕವಾದ ಒಂದು ಚರ್ಚೆಯ ವಿಚಾರ ಅಂತಾಗಲಿ, ಯಾವನೋ ಹೆದರಿಸ್ದ ಅನ್ನೋದೇ ಮಹಾನ್ ಥ್ರೆಟ್ ಅಂತ ಅಂದ್ಕೊಂಡಿಲ್ಲ. ಆದರೆ ಅರ್ನಬ್ ಅದನ್ನು ಒಂದು ಪ್ರಚಾರದ ತಂತ್ರವನ್ನಾಗಿ ಬಳಸಿದ್ರು. ನೀವು ಯಾವತ್ತು ಬ ಪ್ರೆಸ್ ಗಿಲ್ಡ್ಗೆ ಏನು ಸಮ, ಯಾರೋ ಇಬ್ಬರು ಗೂಂಡಾಗಳ ಅಯೋಗ್ಯ ನನ್ನ ಮಕ್ಕಳು ಬಾಂಬೆಲಿ ಬಂದರೆ ನೀವು ಪ್ರೆಸ್ ಗಿಲ್ಡಿಗೆ ರಾಜೀನಾಮೆ ಕೊಡ್ತೀರಿ ಅಂದರೆ ಯಾವ ಹುಚ್ಚುತರ, ಯಾರಕ್ಕ ಯಾವುದಕ್ಕ ಪ್ರತಿಭಟಿಸ್ತಿದ್ದೀರಿ ಅರ್ನಬ್ ನೀವು? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇದರ ಜೊತೆಗೆ ನಾನು ಇವತ್ತು ಮಾತನಾಡಬೇಕಾದ್ದು ಇದಕ್ಕೆ ಸಂಬಂಧಪಟ್ಟಂತಹ ಒಂದು ವಿಚಾರದ ಬಗ್ಗೆ. ಅದು ರಾಷ್ಟ್ರೀಯವಾದಿ ಪತ್ರಕರ್ತರು ಅಂತ ಅವರನ್ನು ಕರೆದ ಬಗ್ಗೆ ನಾನು ಮೂಲ ವಿಚಾರಕ್ಕೆ ಬರ್ತೀನಿ. ಅರ್ನಬ್ ಅವರನ್ನು ರಾಷ್ಟ್ರೀಯವಾದಿ ಪತ್ರಕರ್ತ ಅನ್ನುವ ವಿಶೇಷಣದಿಂದ ಕರೆಯಲಾಗುತ್ತೆ. ಆಗ ಬಹಳಷ್ಟು ಬಲಪಂಥೀಯ ಪತ್ರಕರ್ತರುಗಳು ಏನಿದ್ದಾರೆ ಈ ದೇಶದಲ್ಲಿ, ಮೋದಿಯವರ ಬೆಂಬಲಿಗರು ಏನಿದ್ದಾರೆ, ಅವರೆಲ್ಲರೂ ಕೂಡ ರಾಷ್ಟ್ರೀಯವಾದಿ ಪತ್ರಕರ್ತರು ಅಂತಲೇ ಕರೆಯಲಾಗತ್ತೆ, ಗುರುತಿಸಲಾಗುತ್ತೆ. ಇವ ಈ ಹಲ್ಲೆ ನಡೆದ ಮೇಲೂ ಕೂಡ ರಾಷ್ಟ್ರೀಯವಾದಿ ಪತ್ರಕರ್ತ ಅರ್ನಬ್ ಮೇಲೆ ಹಲ್ಲೆ ಅಂತಲೇ ಮಾಧ್ಯಮದಲ್ಲಿ ಬರ್ತಾ ಇದೆ, ಅಥವಾ ಹಕ್ಲೆ ಮಾಡ್ಕೊತಿದ್ದಾರೆ ನ್ಯಾಷನಲಿಸ್ಟ್ ಜರ್ನಲಿಸ್ಟ್ ಅಂತ ಅವರು. ಏನು ರಾಷ್ಟ್ರೀಯವಾದಿ ಅಂತ ಅಂದರೆ ಯಾವುದು ರಾಷ್ಟ್ರೀಯವಾದ? ರಾಷ್ಟ್ರೀಯವಾದಿ ಅನ್ನುವ ಶಬ್ದ ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಆ ನೇಷನ್ನಿಗೆ ಒಂದು ಥ್ರೆಟ್ ಇತ್ತಂಥ ಸಂದರ್ಭದಲ್ಲಿ ಅವಾಗ ರಾಷ್ಟ್ರೀಯವಾದ ಅನ್ನೋದು ಬಹಳ ಪ್ರಮುಖವಾದ ಒಂದು ವಿಚಾರ ಆಗಿತ್ತು. ರಾಷ್ಟ್ರೀಯತೆ ಅನ್ನೋದು ಪ್ರಮುಖ. ಇವತ್ತಲ್ಲ ಅಂತಲ್ಲ, ಬಟ್ ಇವತ್ತು ವ್ಯಾಖ್ಯೆ ಬದಲಾಗಿದೆ. ನನಗಿರುವ ಪ್ರಶ್ನೆ, ಮೋದಿ ಬೆಂಬಲಿಗರು ಎಲ್ಲರೂ ರಾಷ್ಟ್ರೀಯವಾದಿಗಳು, ಮೋದಿಯನ್ನು ಯಾರು ವಿರೋಧಿಸ್ತಾರೆ ಅವ್ರು ಯಾರು ರಾಷ್ಟ್ರೀಯವಾದಿಗಳಲ್ಲ. ಅವರು ಅವರನ್ನು ನೀವು ನಗರ ನಕ್ಸಲರೋ ನಗರ ಇವರೋ ಇನ್ನೊಂದು ಮತ್ತೊಂದು ಕರೀ. ಇದು ಮುಖ್ಯವಾದ ಪ್ರಶ್ನೆ. ರಾಷ್ಟ್ರೀಯವಾದಿ ಅನ್ನೋ ಪತ್ರಕರ್ತ ರಾಷ್ಟ್ರೀಯವಾದಿ ಪತ್ರಕರ್ತರ ಅಲ್ಲ ಅನ್ನುವುದೇನಿದೆ, ಅದಕ್ಕೆ ಯಾವ ಮಾನದಂಡವನ್ನು ಬಳಸ್ತೀರಿ? ಮೋದಿ ಹೊಗಳಿಕೆ ಒಂದೇ ಇದಕ್ಕೆ ಮಾನದಂಡವೇ? ಭಾರತೀಯ ಜನತಾ ಪಕ್ಷವನ್ನು ಹೊಗಳುವುದೊಂದೇ ಇದಕ್ಕೆ ಮಾನದಂಡವೇ? ಭಾರತೀಯ ಜನತಾ ಪಕ್ಷವನ್ನು ಹೊಗಳಿದ ತಕ್ಷಣ, ಹಿಂದುತ್ವವನ್ನು ಹೊಗಳಿದ ತಕ್ಷಣ ನೀವು ರಾಷ್ಟ್ರೀಯವಾದಿ ಪತ್ರಕರ್ತರಾಗ್ತೀರೋ? ಇದು ಯಾವ ಸೀಮೆ ರಾಷ್ಟ್ರೀಯವಾದ? ರಾಷ್ಟ್ರೀಯವಾದಿ ಪತ್ರಕರ್ತ ಅಂದರೆ ಅವನು ಈ ರಾಷ್ಟ್ರವನ್ನು ಪ್ರೇಮಿಸಬೇಕಾಗತ್ತೆ. ಈಗ ಮೋದಿ ಟೈಪ್ ಆಫ್ ಪಾಲಿಟಿಕ್ಸ್ ಏನಿದೆ, Amit Shah type of pol politics ಏನಿದೆ, ಇದು ರಾಷ್ಟ್ರ ಪ್ರೇಮವೇ ಹೌದು ಅಲ್ವೇ? ಅದರ ಜೊತೆಗೆ ಇವರು ಬಿತ್ತುತ್ತಾ ಇರುವಂತಹ ಈ ಒಂದು ಕೋಮುದ್ವೇಷ ಏನಿದೆ ಅದು ರಾಷ್ಟ್ರೀಯವಾದವೇ?
ಈಗ ನಾನು ಭಾಳ ಸರಳವಾದ ಒಂದು ಉದಾಹರಣೆ ಕೊಡ್ತೀನಿ ಲೇಟೆಸ್ಟ್ ನಿಮಗೆ. ಕೊಲ್ಲಿ ರಾಷ್ಟ್ರಗಳಲ್ಲಿ ಭಾರತದ ವಿರುದ್ಧ ಮನಸ್ಥಿತಿ ಉಂಟಾಗಿದ್ದು ನಮಗೆ ಗೊತ್ತಿದೆ. ಅದರಂತೆಯೇ ಯು ಎ ಇಯ ರಾಜ ಕುಟುಂಬದವರು ಭಾಳ ಸೀರಿಯಸ್ ಆದಂಥ ಟ್ವೀಟ್ಗಳನ್ನ ಮಾಡಿದ್ದು ಗೊತ್ತಿದೆ. ಸೊ ಇಡೀ ಕೊಲ್ಲಿ ರಾಷ್ಟ್ರ ಏನಿದೆ ಅದು ಇಸ್ಲಾಮಿ ಫೋಬಿಯಾದ ಬಗ್ಗೆ ಭಾರತದಲ್ಲಿ ಇದೆ ಅನ್ನುವ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಆ ಅಭಿಪ್ರಾಯ ಅವರದ್ದು, ನಾನು I don't still ಅದರ ಬಗ್ಗೆ ನಾನು ಮಾತನಾಡೋದಕ್ಕೆ ಹೋಗಲ್ಲ. ಆದರೆ ಈ ಜನ ತಿಳಿದುಕೊಳ್ಬೇಕಾದ್ದೇನು ಅಂದರೆ, ಯಾರು ಈ ರಾಷ್ಟ್ರವಾದಿ ಪತ್ರಕರ್ತರೇನಿದ್ದಾರೆ, ಕೊಲ್ಲಿ ರಾಷ್ಟ್ರಗಳಲ್ಲಿ ಭಾರತದ ಎಂಬತ್ತೇಳು ಲಕ್ಷದ ಐನೂರು ಜನ ಅಪ್ರಾಕ್ಸಿಮೇಟ್ಲಿ ಕೆಲಸ ಮಾಡ್ತಾರೆ. ಎಂಬತ್ತೇಳು ಲಕ್ಷದ ಐನೂರು ಭಾರತೀಯರು, ನಿಯರ್ಲಿ ನೈಂಟಿ ಲ್ಯಾಕ್ಸ್ ಅಂದ್ಕೊಳ್ಳಿ, ಅವರು ಕೊಲ್ಲಿ ರಾಷ್ಟ್ರಗಳಲ್ಲಿ ಕೆಲಸ ಮಾಡ್ತಾರೆ, ತಮ್ಮ ಬದುಕನ್ನು ಅವರಲ್ಲಿ ಕಟ್ಟಿಕೊಂಡಿದ್ದಾರೆ ಅಲ್ವಾ. ಈ ಮಟ್ಟದಲ್ಲಿ ಇನ್ನು ಈ ವಿಶ್ವದ ಇನ್ನು ಯಾವ ಪ್ರದೇಶದಲ್ಲೂ ಕೂಡ ಭಾರತೀಯರು ಇಲ್ಲ. ಅಮೇರಿಕಾದಲ್ಲಿ ಆರೂವರೆ ಲಕ್ಷ ಇದ್ದಾರೆ, ಇಂಗ್ಲೆಂಡ್ನಲ್ಲಿ ಒಂದು ಐದಾರು ಲಕ್ಷ, ಅಮೇರಿಕಾದಲ್ಲಿ ಇನ್ನೂ ಕಡಿಮೆ ಇದ್ದಾರೆ, ನಾಲ್ಕು ಲಕ್ಷ ಇದ್ದಾರೆ, ಇಂಗ್ಲೆಂಡ್ನಲ್ಲಿ ಒಂದು ಆರು ಲಕ್ಷ ಇದ್ದಾರೆ. ಉಳಿದ ಕಡೆ ಎಲ್ಲ ಹತ್ತು ಲಕ್ಷಕ್ಕಿಂತ ಕಡಿಮೆ ಭಾರತೀಯರು ತಮ್ಮ ಬದುಕು ಕಟ್ಟಿಕೊಂಡಿದ್ದಾರೆ. ಅತಿ ಹೆಚ್ಚು ಭಾರತೀಯರು ತಮ್ಮ ಬದುಕು ಕಟ್ಟಿಕೊಂಡಿದ್ದು ಕೊಲ್ಲಿ ರಾಷ್ಟ್ರಗಳಲ್ಲಿ. ಈಗ ಇವರು ರಾಷ್ಟ್ರೀಯವಾದದ ಹೆಸರಿನಲ್ಲಿ ಬಿತ್ತುತ್ತಿರುವಂತಹ ಈ ಕೋಮು ಭಾವನೆಗಳು ಕೊಲ್ಲಿ ಅರಸೊತ್ತಿಗೆಗಳನ್ನು ಕೆರಳಿಸಿದೆ. ಅಲ್ಲಿ ಈಗಾಗಲೇ ಹಲವು ಭಾರತೀಯರ ಮೇಲೆ ಈ ರೀತಿ ಕೋಮುವಾದವನ್ನು ಬಿತ್ತುವವರ ವಿರುದ್ಧ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಾ ಇದೆ, ಸೀರಿಯಸ್ ಆದ್ದು. Even Islamic organisation first time ಭಾಳ ಗಂಭೀರವಾದ ಹೇಳಿಕೆಯನ್ನು ಭಾರತದ ವಿರುದ್ಧ ನೀಡಿದೆ. ಇದನ್ನು ಸೃಷ್ಟಿ ಮಾಡಿದ್ದು ರಾಷ್ಟ್ರೀಯವಾದವೇ. ಇದನ್ನು ರಾಷ್ಟ್ರೀಯವಾದಿ ಪತ್ರಕರ್ತರು ಡಿಫೆಂಡ್ ಮಾಡ್ತಾರೆ. ಈಗ ನಾಳೆ ಬೆಳಗ್ಗೆ ಈಗ ಇವು ಇವು ಈಗ ಬಂದಿರುವ ವರದಿಗಳಲ್ಲಿ ಇವತ್ತಿನ ವರದಿ ಪ್ರಕಾರ ಈ ವರ್ಷ ವಿದೇಶಗಳಿಂದ ಭಾರತಕ್ಕೆ ಏನು ಬರ್ತಾ ಇತ್ತು ಹಣ, ಅಂದರೆ ಅಲ್ಲಿ ದುಡಿದು ಬಿಟ್ಟು ಅವ್ರು ಕಳಿಸ್ಕೊಡ್ತಾ ಇದ್ದಾರಲ್ಲ, ಅದರ ಪ್ರಮಾಣವೇ ಪ್ರತಿಶತ ಇಪ್ಪತ್ತ್ಮೂರರಷ್ಟು ಕಡಿಮೆ ಆಗುತ್ತೆ ಅನ್ನುವ ಮಾತಿದೆ. ಭಾರತದ ಒಳಗಡೆ ವಿದೇಶದಿಂದ ಬರುವ ಹಣದ ಪ್ರಮಾಣ ಇದೆಯಲ್ಲ, ಅದು ಕುಸಿತಾ ಇರೋದು ಒಂದು. ಎರಡನೇದು, ಏನೋ ತಲೆ ಕೆಟ್ಟುಬಿಟ್ಟು ಭಾರತೀಯರೆಲ್ಲ ತಿರುಗಿ ಬರುವ ಸ್ಥಿತಿ ಬಂದರೆ ಕೊಲ್ಲಿ ರಾಷ್ಟ್ರಗಳಿಂದ ಎಂಬತ್ತೇಳು ಲಕ್ಷ ಜನ ಅವರ ಬದುಕಿನ ಪ್ರಶ್ನೆ ಇದೆ. ಅವರನ್ನೇನು ಮಾಡ್ತೀರಿ? ಇಲ್ಲಿ ಕರ್ಕೊಬಂದು ರಾಮ್ ಭಜನೆ ಮಾಡಿಸ್ತೀರ ಕೂತ್ಕೊಂಡು, ರಾಮ್ ರಾಮ್ ಜಯ ಜಯ ರಾಮ್ ಜಯ ಜಯ ರಾಮ್ ಅಂತ. ಹಾಗೆ ಇತ್ತು ಅಯೋಧ್ಯೆಗೆ ನಾನು ಒಂದ್ಸಲ ಹೋದಾಗ ಈ ವಿವಾದಕ್ಕಿಂತ ಮೊದಲು. ಅಯೋಧ್ಯೆಯಲ್ಲಿ ಬಹುತೇಕ ದೇವಸ್ಥಾನಗಳಲ್ಲಿ ಇವೆ ನೋಡಿ. ಆ ಬಹುತೇಕ ದೇವಸ್ಥಾನಗಳಲ್ಲಿ ರಾತ್ರಿ ಎಲ್ಲ ರಾಮ್ ಭಜನೆ ಮಾಡಲಾಗುತ್ತೆ. ಆ ಕಾಲದಲ್ಲೇ ನಾನು ಹೋದಂಥ ಸಂದರ್ಭ ನೈಂಟೀಸ್ ಏಯ್ಟೀಸ್ ನೈಂಟೀಸ್ಗಳಲ್ಲೆಲ್ಲ ಸುಮಾರು ಸಲ ಅಯೋಧ್ಯೆಗೆ ಹೋಗಿದ್ದೆ ನಾನು. ದೇವಸ್ಥಾನಕ್ಕೆ ಹೋಗಿ ಕೂತ್ಕೊಂಡು ರಾತ್ರಿ ಭಜನೆ ಮಾಡಿದ್ರು ಐವತ್ತು ಪೈಸಾ ಕೊಡ್ತಾಯಿದ್ರು ದೇವಸ್ಥಾನದವ್ರು. ಬ ರಾತ್ರಿಯಿಂದ ಬೆಳವರೆಗೆ ರಾಮ್ ಭಜನೆ ಮಾಡಬೇಕು, ಬೆಳಗ್ಗೆ ಐವತ್ತು ಪೈಸಾ ಕೊಡ್ತಾಯಿದ್ರು. ಆ ಸಿಚುವೇಶನ್. ಅದೇ ರೀತಿ ನೀವು ಈ ಕೊಲ್ಲಿ ರಾಷ್ಟ್ರಗಳಿರುವಂಥ ಎಂಬತ್ತೇಳು ಲಕ್ಷ ಜನ ವಾಪಸ್ ಬರುವಂಥ ಸ್ಥಿತಿ ಬಂದರೆ ಅವ್ರಿಗೆ ಅನ್ನ ಹೇಗಾಗ್ತೀರಿ ಸ್ವಾಮಿ? ಅವರು ಬದುಕು ಕಟ್ಕೊಂಡವರೆಲ್ಲಿದ್ದಾರೆ, ಅವರು ಬದುಕು ಈಗಲೇ ಬೀದಿಗೆ ಬಂದಿದೆ. ಅವರು ದುಡಿದು ತಮ್ಮ ಕುಟುಂಬವನ್ನು ಇಲ್ಲಿ ಸಲಹತಾ ಇದ್ದಾರೆ. ಈ ಸಲನೇ ಪ್ರತಿಶತ ಇಪ್ಪತ್ತ್ಮೂರರಷ್ಟು ಅಲ್ಲಿಂದ ಹರಿದು ಬರುವ ಹಣದ ಪ್ರಮಾಣ ಕಡಿಮೆ ಆಗುತ್ತೆ ಅಂದರೆ ಅದು ಭಾರತದ ಆರ್ಥಿಕತೆಯ ಮೇಲೆ ಬ ಬೀರುವ ಪರಿಣಾಮ ಒಂದಾದರೆ, ಇಂಡಿವಿಜುವಲ್ ಆಗಿ ಯಾರು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೋ ಅವರೆಲ್ಲರ ಮೇಲೆ ಪ್ರಭಾವ ಬೀರುತ್ತೆ. ಇವತ್ತಿನ ದಿನ ನಾವು ವಿಶ್ವವನ್ನೇ ಒಂದು ಒಂದು ವಿಲೇಜ್ ಅಂತ ಕರಿತೀವಿ. ಇಂಥ ಸ್ಥಿತಿಯಲ್ಲಿ ಆ ತೇಜಸ್ವಿ ಸೂರ್ಯ ಅಳತು ಮಾಡಿರಿ ಎಂದೋ ಬಿತ್ತಿರೋ ವಿಷ ಅದು. ಆ ವಿಷ ಇದೆಯಲ್ಲ, ಇವತ್ತು ಅದು ಪಾಯ್ಸನಸ್ ಆಗ್ತಾ ಇದೆ. ಆ ವಿಷ ಇವತ್ತು ಹರಡ್ತಾ ಇದೆ. ಆ ರೀತಿ ಎಲ್ಲ ಹೇಳಿಕೆಗಳನ್ನು ಕೊಡ್ತಾ ಇರುತ್ತೆ. ನಾನು ಕೂಡ ಮ ಈಗ ಲಾಸ್ಟ್ ವೀಕು ಒಬ್ಬನ ಉತ್ತರ ಕನ್ನಡದವನು ವ್ಯಕ್ತಿ ಮುಸ್ಲಿಂ ವಿರುದ್ಧ ಮಾತಾಡಿದ, ನಾನು ದೂರು ಕೊಡ್ತೀನಿ ಅಂತ. ಸೊ ಕೊಲ್ಲಿಗಳಲ್ಲಿರುವ ನನ್ನ ಸ್ನೇಹಿತರು ಹೇಳಿದ್ರು, ಸರ್ ದೂರು ಕೊಟ್ಬಿಡೋಣ ಅಂತ. ನಾನು ಮನುಷ್ಯ, ನಾನು ಹೇಳಿದೆ ಬೇಡ ಬಿಡಿ. ಅವನು ಅಷ್ಟೊತ್ತಿಗೆ ಏನು ಮಾಡ್ದ ಅಂದರೆ ಅವನ ಅಕೌಂಟ್ಸ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಹೋದ. ಆವಾಗ ನಾನು ಹೇಳಿದೆ, ನಿನಗೆ ಅನ್ನ ಊಟ ಮಾಡೋದಕ್ಕೆ ಕೊಲ್ಲಿ ರಾಷ್ಟ್ರಗಳು ಬೇಕು, ಬೈಯೋದಕ್ಕೆ ಅವ್ರ ಧರ್ಮ ಬೇಕಾ ನಿನಗೆ? ಅವ್ರ ಧರ್ಮವನ್ನು ಬೈತಾ, ಅವ್ರ ಆಚರಣೆಯನ್ನು ಬೈತಾ, ಅವರನ್ನು ದ್ವೇಷಿಸ್ತಾ ಅಲ್ಲಿ ಹೇಗಯ್ಯ ಊಟ ಮಾಡ್ತೀಯ ತಮ್ಮ ನೀನು? ನಿನಗೆ ಮನಸ್ಸು ಒಂದು ಒಂದು ಇಲ್ವಾ ನಿನಗೆ? ನಿನಗೆ ಹೃದಯ ಇಲ್ವಾ ನಿನಗೆ? ಆತ್ಮ ಇಲ್ವಾ ನಿನಗೆ? ನೀನು ನಂಬುವ ಹಿಂದೂಯಿಸಮ್ ಅದನ್ನು ನೀನು ಕಲಿಸಿಲ್ವಾ? ನಾ ದೂರು ಕೊಟ್ಟಿಲ್ಲ, ಕೊಡ್ಬೋದಾಗಿತ್ತು. ಕೊಲ್ಲಿ ರಾಷ್ಟ್ರಗಳಿರುವ ನನ್ನ ಸ್ನೇಹಿತರು ಕೇಳಿದರು, ಅದರಂತೆ ಅಲ್ಲಿ ಯಾರಿಗೆ ನೀವು ದೂರು ಕೊಡಬೇಕು ಅನ್ನೋದು ನನಗೆ ಗೊತ್ತಿದೆ. ನನಗೆ ಗೊತ್ತಿಲ್ಲದಿರೋದಲ್ಲ. ನೀವು ಯು ಎ ಇದ್ದರೆ ಎಲ್ಲಿ ದೂರು ಕೊಡಬೇಕು, ದುಬೈನಲ್ಲಿ ಎಲ್ಲಿ ದೂರು ಕೊಡಬೇಕು, ಆ ಮೇಲ್ ಮಾಡಿದರೆ ಸಾಕು ಒಳಗಡೆ ಹೋಗ್ತಿದ್ರು. ಮಾಡಿಲ್ಲ ನಾನು. ಆದರೆ ಇವರು ಮಾಡ್ತಾ ಇರುವಂಥ ಕೆಲಸ ಏನಿದೆ ರಾಷ್ಟ್ರೀಯವಾದದ ಹೆಸರಿನಲ್ಲಿ, ಅದಕ್ಕೆಲ್ಲ ಮೂಲ ಕಾರಣ ಈ ರಾಷ್ಟ್ರೀಯವಾದಿ ಪತ್ರಕರ್ತರೇ. ಅರ್ನಬ್ ಗೋಸ್ವಾಮಿ ಅಂತ ರಾಷ್ಟ್ರೀಯವಾದಿ ಪತ್ರಕರ್ತರು ಏನಿದ್ದಾರೆ ಅವರು ಈ ವಿಷಯವನ್ನು ಬಿತ್ತುತ್ತಾ ಇದ್ದಾರೆ, ಮುಸ್ಲಿಂ ವಿರೋಧವನ್ನು ಬಿತ್ತಿದ್ದಾರೆ. ಅವರು ಯಾವರೋ ತಲೆಯಲ್ಲಿ ತುಂಬಿಸ್ಕೊಂಡು ಊಟಕ್ಕಾಗಿ ಕೊಲ್ಲಿ ರಾಷ್ಟ್ರಗಳಿಗೆ ಅಲ್ಲಿ ಹೋದವನು ಅದನ್ನೇ ಮಾಡಿಬಿಟ್ಟು ಫೇಸ್ಬುಕ್ನಲ್ಲೂ ಇನ್ನೆಲ್ಲ ಅದನ್ನು ಹಾಕ್ಬಿಟ್ಟು ಸಿ ತಮ್ಮನ್ನ ಕುತ್ತಿಗೆಗೆ ತಾನು ತಂದ್ಕೋತಿದ್ದಾರೆ. ಆದ್ದರಿಂದ ಆಲೋಚನೆ ಬೇಕು. ಈ ದೇಶದಲ್ಲಿ ಇರುವವರು ಎಲ್ಲರೂ ರಾಷ್ಟ್ರೀಯವಾದಿಗಳೇ, ರಾಷ್ಟ್ರ ವಿರೋಧಿಗಳು ಯಾರೂ ಇಲ್ಲ. ರಾಷ್ಟ್ರೀಯವಾದ ಅನ್ನೋ ಹಣೆಪಟ್ಟಿ ಕೇವಲ ಅರ್ನಬ್ ಗೋಸ್ವಾಮಿಗೋ ಇನ್ನೊಬ್ಬನೋ ಅವನಿಗೆ ಮಾತ್ರ ಸೀಮಿತ ಆಗಿಲ್ಲ. ನಾವೆಲ್ಲ ರಾಷ್ಟ್ರೀಯವಾದಿಗಳೇ. ಆದರೆ ರಾಷ್ಟ್ರೀಯವಾದದ ವ್ಯಾಖ್ಯಾನ ಏನಿದೆ ಅದರಲ್ಲಿ ನಮ್ಮ ನಡುವೆ ವ್ಯತ್ಯಾಸ ಇದೆ. ಯಾವುದು ರಾಷ್ಟ್ರೀಯವಾದ ಯಾವುದು ರಾಷ್ಟ್ರೀಯವಾದ ಅಲ್ಲ ಅನ್ನೋದರಲ್ಲಿ ವ್ಯತ್ಯಾಸ ಇದೆ. It is it is for discussion. ಇದು ಚರ್ಚೆ ಮಾಡುವಂಥ ವಿಚಾರ. ಇವರು ಮಾತ್ರ ರಾಷ್ಟ್ರೀಯವಾದಿಗಳು, ಉಳಿದವರು ರಾಷ್ಟ್ರೀಯವಾದಿಗಳಲ್ಲ. ಯಾರ್ಯಾರು ಬಿ ಜೆ ಪಿಗೆ ಬೆಂಬಲ ಕೊಡ್ತಾರೋ ಅವರು ಮಾತ್ರ ರಾಷ್ಟ್ರೀಯವಾದಿ ಪತ್ರಕರ್ತರು. ಬಿ ಜೆ ಪಿಯೋ ಕೇಂದ್ರ ಸರ್ಕಾರನೋ ಮೋದಿಯೋ ಅಮಿತ್ ಶಾನೋ ಮಾಡಿರುವ ತಪ್ಪನ್ನು ನಾವು ಪ್ರಶ್ನಿಸಿದರೆ ನಾವಲ್ಲ, ನಾವು ನಗರ ನಕ್ಸಲರು. ಈ ವಾತಾವರಣವನ್ನು ಸೃಷ್ಟಿಸಿದ್ದಿದೆಯಲ್ಲ, ಅದರ ಅಪಾಯ ಏನು ಅನ್ನುವುದು ಈಗ ಗೊತ್ತಾಗ್ತಾ ಇದೆ. ಈ ಕೊರೋನಾ ಬಂದಿರುವುದರಿಂದ ಇಡೀ ವಿಶ್ವದ ಆರ್ಥಿಕತೆ ಕುಸಿತಾ ಇರುವುದು ಒಂದು, ಇನ್ನೊಂದು ಕಡೆ ನಿರುದ್ಯೋಗ ಸಮಸ್ಯೆ ಇನ್ನೂ ಸೀರಿಯಸ್ ಆಗುತ್ತೆ. ಉದ್ಯೋಗ ಉದ್ಯೋಗಕ್ಕಾಗಿ ಹಪಹಪಿಸ್ಬೇಕಾಗತ್ತೆ. ಈಗಾಗಲೇ ಅಮೇರಿಕಾದಲ್ಲಿ ಏನಿದೆ, ಉದ್ಯೋಗಕ್ಕೆ ಹೊಸಬರಿಗೆ ವಲಸೆ ಬರೋದನ್ನು ನಿಷೇಧಿಸಲಾಗಿದೆ. ಅಲ್ಲಿ ಉದ್ಯೋಗ ಸಿಗಲ್ಲ, ಇಂಗ್ಲೆಂಡ್ನಲ್ಲಿ ಸಿಗೋಲ್ಲ, ಯುರೋಪ್ನಲ್ಲಿ ಸಿಗಲ್ಲ. ಅಲ್ಲೆಲ್ಲ ಈಗಾಗಲೇ ಇರುವ ಭಾರತೀಯರು ಎಷ್ಟು ಜನ ಇರ್ಬೋದು ಗೊತ್ತಿಲ್ಲ. ಅವರು ರಿಟರ್ನ್ ತಿರುಗಿ ಬರುವ ಸ್ಥಿತಿ ಬರ್ಬೋದು. ಅವರು ತಿರುಗಿ ಬಂದರೆ ರಾಷ್ಟ್ರೀಯವಾದದ ಭಾಷಣ ಹೊಡೆದ್ರೆ ಅವ್ರ ಹೊಟ್ಟೆ ತುಂಬುತ್ತೇನ್ರಿ? ತುಂಬುತ್ತಾ ಸ್ವಾಮಿ? ರಾಮ್ ಭಜನೆ ಮಾಡಿದ್ರೆ ತುಂಬುತ್ತಾ? ಮುಸ್ಲಿಂ ವಿರೋಧ ಮಾಡ್ಕೊಂಡೋದ್ರೆ ಹೊಟ್ಟೆ ತುಂಬುತ್ತಾ? ಹೊಟ್ಟೆ ಕಣ್ರಿ, ಹೊಟ್ಟೆ ಇಂಪಾರ್ಟೆಂಟು. ಅವರ ಬದುಕೆಲ್ಲ ಬಂದು ಬೀದಿಗೆ ಬೀಳುತ್ತೆ. ಉತ್ತರ ಕೊಡಿ ನೀವು. ಈಗ ಕೊಲ್ಲಿಗಳಲ್ಲಿ, ಕೊಲ್ಲಿ ರಾಷ್ಟ್ರಗಳಲ್ಲಿರುವಂಥವ್ರು ಭಾರತೀಯರು, ಅವರು ಅಲ್ಲಿಂದ ಬಿಡಬೇಕು ಅಂತ ಬಂದರೆ ಏನು ಮಾಡ್ತೀರಿ ನೀವು ಅವರಿಗೆ? ಅವ್ರ ಬದುಕಿಗೆ ಏನು ಮಾಡಿಕೊಡ್ತೀರಿ? ಅವ್ರ ಕುಟುಂಬಕ್ಕೆ ಏನು ಮಾಡ್ತೀರಿ? ಈ ಪ್ರಶ್ನೆಗಳನ್ನು ಕೇಳ್ಕೊಳ್ಳಿ. ಈ ಪ್ರಶ್ನೆಗಳನ್ನು ನಿಮ್ಮಲ್ಲಿ ನೀವು ಕಳ್ಕೋಬೇಕು ಮತ್ತು ಉತ್ತರವನ್ನು ಕಂಡ್ಕೋಬೇಕು. ಆದ್ದರಿಂದ ಈ ದೇಶದಲ್ಲಿರುವವರೆಲ್ಲರೂ ರಾಷ್ಟ್ರೀಯವಾದಿಗಳಾಗಿದ್ದಾರೆ. ಈ ದೇಶದಲ್ಲಿರುವವರಿಗೆ ಎಲ್ಲರಿಗೂ ಈ ರಾಷ್ಟ್ರದ ಬಗ್ಗೆ ಪ್ರೀತಿ ಇದೆ. ಆದ್ದರಿಂದ ರಾಷ್ಟ್ರೀಯವಾದ ರಾಷ್ಟ್ರೀಯವಾದಿ ಪತ್ರಕರ್ತ ಅನ್ನೋದೇ ಬುಲ್ಶಿಟ್, ಸುಳ್ಳು ಅದು. ಎಲ್ಲರೂ ಪತ್ರಕರ್ತರೇನೆ. ನಮ್ಮ ನೆರೇಟಿವ್ಸು ಬದಲಿರ್ಬೋದು, ನಮಗೆ ಬದ್ಧತೆ ಇದ್ದ ಕಡೆ ನಾವು ಈ ಪತ್ರಿಕೋದ್ಯಮಕ್ಕೆ ಬಂದಿದ್ದು, ಸಮಾಜದ ಬಗ್ಗೆ ಪ್ರೀತಿ ಇಟ್ಕೊಂಡೇ ಬಂದಿದ್ದು, ಕೆಲವು ಮೌಲ್ಯಗಳನ್ನು ಇಟ್ಕೊಂಡು ಬಂದಿದ್ದು. ಅದು ಕೇವಲ ಅರ್ನಬ್ ಗೋಸ್ವಾಮಿಗೋ ಇನ್ಯಾವುದೋ ಸ್ವಾಮಿಗೋ ಮತ್ತೊಬ್ಬನಿಗೋ ಅವರದ್ದು ಅವ್ರದ್ದೇ ಮಾತ್ರ ಹಕ್ಕಲ್ಲ, ಅವ್ರು ಮಾತ್ರ ರಾಷ್ಟ್ರೀಯವಾದಿಗಳು, ಉಳಿದವರಲ್ಲ ಅನ್ನುವುದೇ ಸುಳ್ಳು. ಓಕೆ, ಇದನ್ನ ಹೇಳಬೇಕು ಅನ್ನಿಸ್ತು. ಮತ್ತೆ ಇನ್ನೊಂದು ವಿಚಾರದೊಂದಿಗೆ ತಮ್ಮೊಂದಿಗೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.